ಎಂಬತ್ತು ಏಳು ಪ್ರಾಪರ್ಟೀಸ್ ಅಪ್ರೂವಲ್ ಆಗಿದೆ. ಎಪ್ ಏಳುವರೆ ಸಾವಿರ ಪ್ರಾಪರ್ಟೀಸ್ ಸಿಟಿ ಲಿಮಿಟ್ಸ್ದಾಗ ತಂದಿದ್ದಾರ ಅಂತ ವೈರಲ್ ನಡೀತಾ ಇದೆ. ನಾನು ಈಗ ತಾನೇ ಕಮಿಷನರ್ ಸಾಹೇಬ್ರಿಗೆ ಭೇಟಿಯಾಗಿ ಎಲ್ಲ ಚರ್ಚೆ ಮಾಡಿದೆ. ಅವ್ರು ಹೇಳ್ತಾರೆ ಏಳು ಸಾವಿರ ಐದುನೂರು ಪ್ರಾಪರ್ಟೀಸ್ ಏನು ಸಿಟಿ ಲಿಮಿಟ್ಸ್ದಾಗ ಎಂಟ್ರಿ ಆಗಿದೆ, ಅದು ಸುಳ್ಳಿದೆ. ಎಂಬತ್ತೇಳು ಪ್ರಾಪರ್ಟೀಸು ಅಪ್ರೂವಲ್ ಏನಾಗಿದೆ, ಅದು ಲಾಗಿನ್ನಲ್ಲಿ ಅಪ್ರೂವಲ್ ಆಗಿದೆ. ನಾವು ಅಪ್ರೂವಲ್ ಮಾಡಿ ಇಶ್ಯೂಸ್ ಆಗಿಲ್ಲ. ಅದು ಯಾರು ಮಾಡಿದ್ದಾರೆ, ಅದು ತನಿಖೆ ನಾವು ಮಾಡಿಸ ಕೊಟ್ಟಿದ್ದು ಅಂತ ಕಮಿಷನರ್ ಸರ್ ಅವರು ಹೇಳೋದು ಈಗ ತಾನೇ ಅವ್ರ ಸ್ಟೇಟ್ಮೆಂಟ್. ನಾನು ಕಮಿಷನರ್ ಸರ್ ಅವ್ರಿಗೆ ಹೇಳೋದು ಏನು ಇಷ್ಟಪಡ್ತೀನಿ, ಇವತ್ತು ರಾತ್ರಿ ಮೂರುವರೆಗೆ ಲಾಗಿನ್ ಮಾಡಿ ಎಂಬತ್ತೇಳು ಪ್ರಾಪರ್ಟೀಸ್ ಲಾಗಿನ್ ನಲ್ಲಿ ಮೂವ್ ಆಗ್ತಾವ ಅಂದ್ರೆ ಇದರಿಂದ ಯಾರ ಕೈವಾಡದ? ಏನ್ ಯಾರು ರಾಜಕಾರಣಿ ಕೈವಾಡೋದು, ಕಾರ್ಪೊರೇಟರ್ಸ್ ಅದನೋ? ಇದ್ರ ಮೇಲೆ ಸಿ ಬಿ ಐ ತನಿಖೆ ಮಾಡ್ತಿರೋ, ಸಿ ಐ ಡಿ ತನಿಖೆ ಮಾಡ್ತಿರೋ, ಅದು ಲೀಗಲ್ ಆಗಿ ತನಿಖೆ ಜುಡಿಷಿಯಲಿ ಇನ್ಕ್ವೈರಿ ಆಗ್ಬೇಕು. ಯಾಕಂದ್ರೆ ಇವತ್ತು ಬೆಳಗ್ಗೆ ಎಲ್ಲ ಸೋಷಿಯಲ್ ಮೀಡಿಯಾನಲ್ಲಿ ಅದು ಬಂದಿದೆ. ಬಂದ ಮೇಲೆ ಈಗ ನಾವು ನಮ್ಮ ತಾಯಿಯವ್ರ ಮಹಾನಗರ ಪಾಲಿಕೆ ಸದಸ್ಯರು ಇದ್ದಾರೆ. ಇವತ್ತು ಒಂದು ಕಾರ್ಪೊರೇಷನ್ ಅಲ್ಲಿ ಇಂಥ ದೊಡ್ಡ ಹಗರಣ ಆಗ್ತಾ ಇದೆ ಅಂದ್ರೆ ಇವತ್ತೆಲ್ಲೋ ಒಂದ್ ಕಡೆ ಇಲ್ಲಿದ್ದಂತ ಸರ್ಕಾರಿಗೆ ಮುಜುಗರ ಆಗ್ತದ, ಇಲ್ಲಿದ್ದಂತ ಕಾರ್ಪೊರೇಟರ್ಸ್ಗಳಿಗೆ ಮುಖಭಂಗ ಆಗ್ತದೆ. ಯಾಕಂದ್ರೆ ಇವತ್ತು ಸಿಸ್ಟಮ್ ಏನಿದೆ ಕೆಟ್ಟ ಹೋಗ್ತಾ ಇದೆ ಅಂತ ಒಂದು ಜನರ ನಡುವೆ ಒಂದು ಕಾಣ್ ಬರ್ತಾ ಇದೆ. ಅದಕ್ಕೆ ದಯಮಾಡಿ ಇಲ್ಲಿದ್ದಂತ ಅಡ್ಮಿನಿಸ್ಟ್ರೇಷನ್, ಜಿಲ್ಲಾ ಅಧಿಕಾರಿಗಳು, ಮಹಾನಗರ ಪಾಲಿಕೆ ಕಮಿಷನರ್ ಅವರು ಇದ್ರ ಮೇಲೆ ತನಿಖೆ ಹಿಂಗ್ ಸ್ಟ್ರಾಂಗ್ಲಿ ತನಿಖೆ ಮಾಡ್ರಿ. ಇದರಿಂದ ಯಾರ ಕೈ ಓಡೋದ, ಯಾವ ಆಫೀಸರ್ ಕೈ ಓಡೋದ? ಇವತ್ತ bill collector, R I, R O ಇವರೆಲ್ಲರೂ ಲಾಗಿನ್ ಮಾಡ್ಬೇಕಂದ್ರೆ ಇವ್ರಿಗೆ ಒಂದು ಪಾಸ್ವರ್ಡ್, ಒಂದು ಒ ಟಿ ಪಿ ಇರುತ್ತೆ. ಈಗ ಇವ್ರಿಗೆ ಯಾರು ಫ್ರಾಡ್ ಮಾಡಿ ರಾತ್ರಿ ಲಾಗಿನ್ ಮಾಡಿದಾರ ಹೊರತು ಏನು ಇವರೇ ರಾತ್ರಿ ಕುತ್ಕೊಂಡು ಏನ್ ಲಾಗಿನ್ ಮಾಡಿದ್ದಾರೆ, ಇದ್ರ ಮೇಲೆ ಇನ್ಕ್ವೈರಿ ಆಗ್ಬೇಕು ಅಂತ ಇವತ್ತು ನಂದು ಒಂದು ಸತ್ಯವಂತ ಏನದ ಅದು ಕಮಿಷನರ್ ಅವರು ಹೇಳ್ಬೇಕಂತ ನಾನು ಒಂದು ಇಷ್ಟಪಡ್ತೀನಿ. ರಾತ್ರಿ ಮೂರುವರೆ ಗಂಟೆ ಅಂತ ಹೇಳ್ತಾ ಇದ್ದಾರೆ. ನಾನು ಅದೇ ಈಗ ನಾವು ನೋಡ್ರಿ, ನಾವು ಕೇಳಾರ್ದೆ ನಾವು ಸುಮ್ನೆ ಸ್ಟೇಟ್ಮೆಂಟ್ ಕೊಡೋದು ತಪ್ಪಾಗ್ತದ. ಕಮಿಷನರ್ ಅವ್ರಿಗೆ ನಾನು ಹೋಗಿ ಭೇಟಿ ಆದೆ, ಮಹಾನಗರ ಪಾಲಿಕೆ ಕಮಿಷನರ್ ಸಾಹೇಬ್ರಿಗೆ. ಎಂಬತ್ತೇಳು ಪ್ರಾಪರ್ಟಿ ಲಾಗಿನ್ ನಲ್ಲಿ ಮೂವ್ ಆಗಿದ್ದು ಕರೆಕ್ಟ್ ಇದೆ ಅಂತ ಹೇಳಿದ್ರು. ಏಳು ಸಾವಿರ ಐದ್ನೂರು ಪ್ರಾಪರ್ಟೀಸ್ ಏನು ಸಿಟಿ ಲಿಮಿಟ್ಸ್ ತಂದು ಇವೆಲ್ಲ ಹಗರಣ ಆಗಿದೆ ಅಂತ ಏನಿದೆ ಅದು ಸುಳ್ಳಿದೆ ಅಂತ ಕಮಿಷನರ್ ಅವರು ಹೇಳ್ತಾರೆ. ಈಗ ಎಂಬತ್ತೇಳು ಆಗ್ಬೇಕಂದ್ರೇನು ಕಾನೂನು ವಿರೋಧಾಗಿ ಆಗಿದೆ ಅದು, ಅದ್ರ ಮೇಲೆ ತನಿಖೆ ಆಗ್ಬೇಕು. ನೀವು ಲೀಗಲ್ ಆಗಿದೆನಾ ಇನ್ಲೀಗಲ್ ಆಗಿದೆ, ಏನು ಆಫಿಷಿಯಲ್ ಕೈವಾಡಿದೆ, ಅದು ನೀವು ತನಿಖೆ ಮಾಡ್ರಿ ಅಂತ ನಾನು ಹೇಳಿದೆ ಸಾಹೇಬ್ರಿಗೆ. ನೋಡಿ, ಇವತ್ತ ಮಹಾನಗರ ಪಾಲಿಕೆ ಇವತ್ತಿಗೆ ಇದು ಮೂರನೇ ಮೇಯರ್ ಎಲೆಕ್ಷನ್ ಈಗ ಆಗ್ಲಕ್ ಹೋಗ್ತಾ ಇದೆ ಏಳನೇ ತಾರೀಕಿಗೆ. ಫಸ್ಟ್ ಮೇಯರ್ ಎಲೆಕ್ಷನ್ ಆದಾಗ ಬಿಜೆಪಿ ಸರ್ಕಾರ ಅಧಿಕಾರದಾಗಿತ್ತು.
ಸೆಕೆಂಡ್ ಆದಾಗ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ಇವತ್ತ ಬಿಜೆಪಿ ಸರ್ಕಾರದಾಗ ಏನ್ ಡೆವಲಪ್ಮೆಂಟ್ ಆಗಿದೆ, ಏನ್ ಫಂಡ್ ಬಿಡುಗಡೆ ಮಾಡಿದ್ದಾರೆ, ಇಲ್ಲಿ ಕಾಂಗ್ರೆಸ್ ಸರ್ಕಾರದಾಗ ಕಾರ್ಪೊರೇಷನ್ ಫಸ್ಟ್ ಆಫ್ ಆಲ್ ಡೆವಲಪ್ಮೆಂಟಿಗೆ ಯಾವ್ದು ಬಜೆಟ್ ಇಲ್ಲ. ಇವತ್ತು ನಮ್ದೇ ಒಂದು ಉದಾಹರಣೆ ತಗೋರಿ, ಮೂರು ವರ್ಷ ಆಗಿದೆ, ನಮ್ಮ ವಾರ್ಡಿಗೆ ಒಂದು ಇಪ್ಪತ್ತೈದು ಲಕ್ಷ ಅಷ್ಟೇ ನಮ್ಗೆ ಮಹಾನಗರ ಪಾಲಿಕೆಯಲ್ಲಿಂತ ಬಂದಿದೆ ಫಂಡ್ ಬಜೆಟ್ ನಮ್ಮ ವಾರ್ಡ್ ಡೆವಲಪ್ ಮಾಡಕ್ಕೆ. ಇವತ್ತ ಕಾಂಗ್ರೆಸ್ ಎಂ ಎಲ್ ಎ ಇದ್ದಾರೆ, ಕೆ ಕೆ ಆರ್ ಡಿ ಬಿದಾಗ ತಮ್ಮ ಕಾರ್ಪೊರೇಟರ್ಗಳಿಗೆ ಎರಡೆರಡು ಮೂರ್ ಮೂರು ಕೋಟಿ ಕೊಡ್ತಾ ಇದ್ದಾರೆ, ಪರ್ಸೆಂಟೇಜ್ ತಗೋತಾ ಇದ್ದಾರೆ. ಇವತ್ತು JDS corporator ಯಾಕೆ ನಾವು ಬಜೆಟ್ ಕೊಡ್ಬೇಕು, ಫಂಡ್ ಕೊಡ್ಬೇಕಂತ ಅಲ್ಲಿ ಒಂದು ರಾಜಕೀಯ ಆಗ್ತಾ ಇದೆ. ಈ ಬಜೆಟ್ ಬಗ್ಗೆ, ಫಂಡ್ ಬಗ್ಗೆ, ಡೆವಲಪ್ಮೆಂಟ್ ಬಗ್ಗೆ ನಾನು ಸ್ವತಃ ಇಲ್ಲಿದ್ದ ಉಸ್ತುವಾರಿ ಮಂತ್ರಿ ಅವರಿಗೆ ನಾನು ಭೇಟಿಯಾಗಿದೆ. ರೈಟಿಂಗ್ ನಲ್ಲಿನೂ ಪ್ರಿಯಾಂಕ್ ಖರ್ಗೆ ಸಾಹೇಬ್ರಿಗೆ ನಾನು ಲೆಟರ್ ಕೊಟ್ಟಿದ್ದೀನಿ, ಸರ್ ನಮ್ಮ ವಾರ್ಡ್ ನಲ್ಲಿ ಅಭಿವೃದ್ಧಿ ಸಲಗ ನಮ್ಗೆ ಇಲ್ಲಿದ್ದಂತ ಶಾಸಕರು ನಮ್ಗೆ ಯಾವ್ದು ಫಂಡ್ ಬಿಡುಗಡೆ ಮಾಡ್ತಾ ಇಲ್ಲ ಅಂತ ನಾವು ಸ್ವತಃ ಇವತ್ತ ಮಿನಿಸ್ಟರ್ ಸಾಹೇಬ್ರ ಮಾಹಿತಿಗೆ ನಾವು ತಂದು, ಇವತ್ತಿಗೆ ನಮ್ಗೆ ಯಾವ್ದು ಒಂದ್ ರೂಪಾಯಿ ನಮ್ಗೆ ಕೆ ಕೆ ಆರ್ ಡಿ ಬಿಲಿಂದ ಬಂದಿಲ್ಲ. ನಾನು ಮೊನ್ನೆ K K R D B ಅಧ್ಯಕ್ಷರಿಗೆ ನಾನು ಭೇಟಿ ಆದೆ, ಅಜಯ್ ಸಿಂಗ್ ಅವ್ರಿಗೆ, ಸರ್ ನಮ್ ವಾರ್ಡಿಗೆ ಡೆವಲಪ್ಮೆಂಟ್ ಮಾಡಕ್ ಸ್ವಲ್ಪ ಅನುದಾನ ನಮ್ಗೆ ಬಿಡುಗಡೆ ಮಾಡ್ರಿ ಅಂದಾಗ ಅಜಯ್ ಸಿಂಗ್ ಸಾಹೇಬ್ರು ಏನಂತಾರೆ, ಇಲ್ರಿ ಎಂ ಎಲ್ ಎ ಅವ್ರ ಲೆಟರ್ ತಗೊಂಡ್ ಬರ್ರಿ ಅಂತಾರೆ. ನಾನು ಎಂ ಎಲ್ ಎ ಅವ್ರ ಮನೆಗೆ ಹೋದೆ, ನಮ್ ವಾರ್ಡಿಗೆ ಡೆವಲಪ್ಮೆಂಟ್ ಕೊಡ್ರಿ ಅಂತ ಅವ್ರ ಮಗ ಮಾತಾಡಿದ್ರು, ಅವ್ರನ್ನು ನಮ್ಗೆ ಏನ್ ಮಾಡಿಲ್ಲ. ಇವತ್ತ ಕಾರ್ಪೊರೇಷನ್ದಾಗ ತಾವ್ ಹೇಳಂಗ ಹಿಂದ ಕಮಿಷನರ್ ಸಾಹೇಬ್ರದ್ದು ಚೆಕ್ ಫೇಕ್ ಸೈನ್ ಮಾಡಿ ಹಲವಾರು ಹಗರಣಗಳು ಕಾರ್ಪೊರೇಷನ್ ನಲ್ಲಿ ಆಗಿದೆ, ಆಗ್ತಾನೂ ಇದೆ. ಇದ್ರ ಮೇಲೆ ಇಲ್ಲಿ ಇದ್ದಂತ ಜಿಲ್ಲಾಧಿಕಾರಿಗಳು, ಇಲ್ಲಿ ಇದ್ದಂತ ಕಮಿಷನರ್ ಸಾಹೇಬರು ಗಮನ ಕೊಡಬೇಕು. ಗಮನ ಕೊಟ್ಟು ಇವತ್ತು ಎ ಖಾತಾ ಬಿ ಖಾತಾ ಹೆಸರ ಮೇಲೆ ಏನು ಲೂಟಿ ಆಗ್ತಾ ಇದೆ. ಅವಾಗ ಒಂಬತ್ತು ಜನರಿಗೆ ಲಾಗಿನ್ ಕೊಟ್ಟಿದ್ರು, ಈಗ ನಾಲ್ಕೇನ್ ಐದ್ ಜನಿಗೆ ಐದ್ ಜನರಿಗೆ ಲಾಗಿನ್ ಮಾಡಿದ್ದಾರೆ. ಇವತ್ತು ಅದು ಹಗರಣ ಏನಾಗ್ತಾ ಇದೆ ಅದನ್ನ ನಿಲ್ಸ್ಬೇಕು. ನಿಲ್ಸ್ ಮೇಲೆ ಇವತ್ತ ನೀವು ಅಂದಂಗ ಇವತ್ತು ಜನ ಇವತ್ತೊಂದು ಈ ಖಾತಾ ಮಾಡ್ಬೇಕಂದ್ರೆ ಮೂವತ್ ಮೂವತ್ ದಿನ ಇವತ್ತು ಜನರಿಗೆ ಓಡಾಡಿಸ್ತಾ ಇದ್ದಾರೆ. ಮೊನ್ನೆ ಝೋನಲ್ ಒನ್ ಕಮಿಷನರ್ ಸಾಹೇಬರು ಕಾಂಬ್ಳೆ ಸಾಹೇಬ್ರ ಬಲ್ಲಿ ನಾನು ಕೂತಾಗ ಒಬ್ಬ ವಯಸ್ಸಾದವರು ಸಿ ಸೀನಿಯರ್ ಸಿಟಿಜನ್ ಬಂದರು. ಬಂದು ಕಮಿಷನರ್ ಸರ್ ಅವರೇ ನಿಮ್ ಕಾಲ್ ಬೀಳ್ತೀನಿ ನಾನು, ಒಂದ್ ಮೂರ್ ತಿಂಗಳಾಗಿದೆ ನಮ್ಗೆ ಈ ಖಾತಾ ಇಶ್ಯೂ ಮಾಡಿಲ್ಲ ಅಂದಾಗ ಇಮಿಡಿಯೇಟ್ ಕಾಂಬ್ಳೆ ಸರ್ ಅವ್ರಿಗೆ ಕೂಡಿಸಿ ಅವ್ರ ಲಾಗಿನ್ ನಲ್ಲಿ ಮೂವ್ ಮಾಡಿ ಇಮಿಡಿಯೇಟ್ ಪ್ರಿಂಟ್ ತರಿಸಿ ಅವ್ರು ಕೊಟ್ರು. ನೀವು ಅಂಥದ್ ಮಾಡಕ್ ಹೋಗ್ಬೇಡ್ರಿ, ನೀವು ಕೂಡ್ರಿ, ನಾನು ಹೊಸಬ ಇದ್ದೀನಿ, ನಾನು ಸಮಸ್ಯೆ ಬಗೆಹರಿಸ್ತೀನಿ ಅಂತ ಬಗೆಹರಿಸಿದ್ರು ಕಮಿಷನರ್, ಝೋನಲ್ ಕಮಿಷನರ್ ಕಾಂಬ್ಳೆ ಸಾಹೇಬರು. ಅದೇ ತರ ಕಾರ್ಪೊರೇಷನ್ ನಲ್ಲಿ ಈ ಏಜೆಂಟ್ಗಳು ಏನಿದ್ದಾರೆ ದಲಾಲರು, ಇವ್ರದ್ದು ಹೊಳಿ ಬಹಳ ಆಗಿದೆ. ಕಮಿಷನರ್ ಸರ್ ಅವ್ರಿಗೆ ನಾನು ಹೇಳಿದೀನಿ, ಈ ಏಜೆಂಟ್ ದರ್ಬಾರ ಬಂದ್ ಮಾಡ್ರಿ, ಇದರಲ್ಲಿ ಜನ ಮೋಸ ಆಗ್ತಾ ಇದ್ದಾರೆ, ಜನರಿಗೆ ಅನ್ಯಾಯ ಆಗ್ತಾ ಇದೆ.